ಎಲ್ಲರಿಗೂ ನಮಸ್ಕಾರ. ಇಂದಿರಾತನಯ ಅವರ ಪೂಜಾತಂತ್ರ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಗಂಗಮ್ಮ ತನ್ನ ಮಗಳು ನೀಲಮ್ಮನ ಬಾಳು ಸರಿ ಹೋಗಲಿ ಅಂತ ಹೇಳಿಬಿಟ್ಟು ಮಾಟ ಮಂತ್ರಗಳ ಮೊರೆ ಹೊಕ್ಕಿರ್ತಾಳೆ. ಒಬ್ಬ ಮಾಟಗಾರ ಅಂದರೆ ಹುಸೇನ್ ಖಾನ್ ಅನ್ನೋ ಆತನ ಸಿಕ್ಕು ಒಂದು ಲೋಕಮೋಹಕ ಯಂತ್ರ ಅನ್ನೋದನ್ನು ಮಾಡಿ ಅದನ್ನು ನಿಮ್ಮ ಅಳಿಯನ ಹಾಸಿಗೆ ಕೆಳಗಡೆ ಇಡಿ, ಅವರೇ ಬಂದು ನಿಮ್ಮ ಮಗಳ ಹತ್ರಕ್ಕೆ ಬರ್ತಾರೆ ಅಂತ ಕೂಡ ಆತ ಹೇಳ್ತಾನೆ. ಈ ಕಾರ್ಯವನ್ನು ನರಸಿಂಹಯ್ಯನ ಕೈಯಲ್ಲಿ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಆಕೆ ಯೋಚನೆ ಮಾಡ್ತಾಳೆ. ಇನ್ನು ಈ ಕಡೆ ನರಸಿಂಹಯ್ಯ ತಾನು ಓದ್ತಿದ್ದ ಶಾಲೆಯಿಂದ ಶಿವಲಿಂಗಯ್ಯ ಅವರ ಮನೆ ಕಡೆಗೆ ಹೋಗ್ತಾ ಇರ್ತಾನೆ. ಯಾವುದೋ ಜ್ಞಾನದಲ್ಲಿ ಅವನು ಹೋಗ್ತಾ ಇರ್ತಾನೆ. ಏಕೆಂದರೆ ಶಾಲೆಯಲ್ಲಿ ಅವನು ಅತಿ ದಡ್ಡ ವಿದ್ಯಾರ್ಥಿ ಅಂತ ಹೆಸರಾಗಿರ್ತಾನೆ. ಮುಂಚೆ ಎಲ್ಲ ಸುಲಭವಾಗಿ ಅರ್ಥವಾಗ್ತಿದ್ದಿದ್ದು ಈಗ ಯಾಕೆ ಅರ್ಥ ಆಗ್ತಿಲ್ಲ ಅಂತ ಯೋಚನೆ ಮಾಡ್ಕೊಂಡು ಬರ್ತಾನೆ. ಅವನು ಎದುರುಗಡೆ ಬರ್ತಿದ್ದ ಒಂದು ಬಸ್ನ ಎದುರುಗಡೆನೆ ಹೋಗ್ತಾ ಇರ್ತಾನೆ. ಆಗ ಡ್ರೈವರ್ ಅವನನ್ನು ಬೈದು ಮುಂದಕ್ಕೆ ಹೋಗ್ತಾ ಇರ್ತಾನೆ. ಅವರೆಲ್ಲರೂ ಬೈತಾ ಇರ್ತಾರೆ. ಕಣ್ಣೆಲ್ಲ ರೋಡಲ್ಲಿ ತಿರುಗೋ ಹೆಣ್ಮಕ್ಳ ಮೇಲಿರುವಾಗ ಜೀವದ ಮೇಲೆ ಈ ಪೋಖ್ರಿಗಳಿಗೆ ಎಲ್ಲಿ ಜ್ಞಾನ ಇರುತ್ತೆ, ಇಂಥವ್ರು ಇರೋಕ್ಕಿಂತ ಸಾಯೋದೇ ವಾಸಿ ಅಂದ್ಬಿಟ್ಟು ಕಂಡಕ್ಟರ್ಗೆ ಡ್ರೈವರು ಸೂಚನೆ ಕೊಟ್ಟು ಬಸ್ಸನ್ನು ಮುಂದಕ್ಕೆ ನಡೆಸು ಅಂತ ಹೇಳ್ತಾನೆ. ಬಸ್ಸಲ್ಲಿ ಕೂತಿದ್ದವರು ಕೂಡ ಬಗೆ ಬಗೆಯ ದೃಷ್ಟಿಯಿಂದ ನರಸಿಂಹಯ್ಯನನ್ನು ನೋಡ್ತಾ ಇರ್ತಾರೆ. ಆದರೆ ಅವನು ಮಾತ್ರ ಡ್ರೈವರ್ನ ಕಡೆಗೊಮ್ಮೆ ಕ್ಷೀಣ ದೃಷ್ಟಿಯನ್ನು ಬೀರ್ತಾನೆ, ತಲೆ ತಗ್ಗಿಸ್ಕೊಂಡು ಫುಟ್ಪಾತ್ ಕಡೆಗೆ ಹೊರಡ್ತಾನೆ. ಬಸ್ಸು ಮುಂದೆ ಸಾಗ್ತಾ ಇದ್ದ ಹಾಗೆ ಎದುರುಗಡೆಯಿಂದ ನರಸಿಂಹಯ್ಯ ಅನ್ನೋ ಒಂದು ಪರಿಚಿತ ಧ್ವನಿ ಕೇಳಿಸುತ್ತೆ. ಅವನು ಆ ಕಡೆ ಗಮನಿಸದೆ ತಲೆಯನ್ನು ಮೇಲಕ್ಕೆತ್ತದೆ ಮೆಲ್ಲನೆ ಹೆಜ್ಜೆ ಹಾಕ್ತಾ ಇರ್ತಾನೆ. ನಿಂತ್ಕೊಳ್ಳಯ್ಯ ದೊರೆ ಅಂತ ಎದುರಿಗೆ ಬಂದವರು ಪ್ರಯತ್ನಪೂರ್ವಕವಾಗಿ ಭುಜ ಹಿಡಿದಾಗ ಇವನು ಅನಿವಾರ್ಯವಾಗಿ ನಿಲ್ಲಲೇಬೇಕಾಗತ್ತೆ. ಸಾವಧಾನವಾಗಿ ನಿಧಾನವಾಗಿ ತಲೆ ಎತ್ತಿ ನೋಡ್ತಾನೆ. ಅವನ ಎದುರುಗಡೆ ಸುಬ್ರಾಯ ನಿಂತಿರ್ತಾನೆ. ಸುಬ್ರಾಯನನ್ನು ನೋಡ್ತಾ ನೋಡ್ತಾ ನರಸಿಂಹಯ್ಯನ ಮುಖ ಅರಳುತ್ತೆ, ಕಣ್ಣಲ್ಲಿ ಹೊಸ ಬೆಳಕು ಹೊಳೆಯುತ್ತೆ, ತುಟಿಲಿ ನಗುನು ಮಿನುಗುತ್ತೆ. ಯಾಕಯ್ಯ ಹಾಗೆ ನೋಡ್ತಿದ್ಯಾ, ನನ್ನ ಗುರುತು ಇಷ್ಟು ಬೇಗ ಮರೆತು ಹೋಯ್ತೆ ಅಂತ ಹೇಳ್ಬಿಟ್ಟು ಹೇಳಿದಾಗ ತನ್ನನ್ನು ತಾನೇ ಮರೆತು ನಿಂತಿದ್ದ ನರಸಿಂಹಯ್ಯನನ್ನು ಸುಬ್ರಾಯನನ್ನ ಮಾತು ಎಚ್ಚರಿಸುತ್ತೆ. ಅವನ ತಕ್ಷಣ ನಮಸ್ಕಾರ ಸಾರ್ ಅಂತ ಕೈ ಜೋಡಿಸ್ತಾನೆ. ನಮಸ್ಕಾರ ಅಪ್ಪ, ಗುರ್ತಿದ್ಯಾ ಅಂತ ಕೇಳಿದಾಗ, ನಿಮ್ಮನ್ನು ಮರೆಯೋಕ್ಕಾಗತ್ತಾ ಸಾರ್, ನೀವು ನನ್ನ ಪಾಲಿನ ದೇವರು ಅಂತ ನರಸಿಂಹಯ್ಯ ಹೇಳ್ತಾನೆ. ಹಾಗಾದರೆ ನಾನು ಮಾತಾಡ್ಸಿದ್ರು ನೀನು ಯಾಕಪ್ಪ ಮಾತಾಡಲಿಲ್ಲ ಅಂತ ಕೇಳಿದಾಗ, ಕ್ಷಮಿಸಿ ಸಾರ್ ಅಂತಾನೆ. ಪರವಾಗಿಲ್ಲ, ಈಗ ಎಲ್ಲಿದೆಯಾ ಅಂತ ಕೇಳಿದಾಗ, ನಿಮ್ಮ ದಯೆಯಿಂದ ಇಲ್ಲೇ ಮಲ್ಲೇಶ್ವರಂ ಹೈಸ್ಕೂಲಲ್ಲಿ ಓದ್ತಾ ಇದ್ದೀನಿ ಅಂತ ಅವನು ಹೇಳ್ತಾನೆ. ನನ್ನ ದಯೆ ಅಲ್ಲಪ್ಪ, ಸಭಾಪತಿ ಶಾಸ್ತ್ರಿಗಳ ದಯೆ ಅದು, ಜೊತೆಗೆ ದೇವರ ಅನುಗ್ರಹ. ಹೇಗೋ ಸದ್ಯ ಬುದ್ಧಿವಂತ ಆಗ್ತಿದೆಯಲ್ಲ, ಅಷ್ಟೇ ನಂಗೆ ಸಂತೋಷ ಅಂತ ಸುಬ್ರಾಯ ಹೇಳ್ತಾನೆ.
ಇಲ್ಲ ಸರ್, ಈಗ ನಾನು ತುಂಬ ದಡ್ಡ ಆಗಿದ್ದೀನಿ ಅಂತ ಹೇಳ್ತಾನೆ. ಯಾಕಪ್ಪ ಹಾಗಂತೀಯ ಅಂದಾಗ, ಹೌದು ಸರ್, ನಿಮ್ಮ ಆಶೀರ್ವಾದವನ್ನು ಪಡ್ಕೊಂಡು ಜಾಜಿಹಳ್ಳಿಯ ಜನರಿಂದ ಜೀವದಾನವನ್ನು ಮಾಡಿಸ್ಕೊಂಡು ಇಲ್ಲಿಗೆ ಬಂದೆ. ಸಾಹುಕಾರ ಶಿವಲಿಂಗಯ್ಯ ಅವ್ರ ಮನೆಯಲ್ಲಿ ನನಗೆ ಆಶ್ರಯ ಸಿಕ್ತು. ಅವರ ಸಹಾಯದಿಂದ ಮತ್ತೆ ಸ್ಕೂಲ್ಗೆ ಸೇರಿಕೊಂಡೆ. ಆದರೆ ನನ್ನ ಬುದ್ಧಿ ಮೊದಲಿನ ಹಾಗೆ ಚುರುಕಾಗಿಲ್ಲ. ಯಾವುದೋ ಮಂಕು ಕವಿದು ನನ್ನ ಸ್ಥಿತಿಯನ್ನು ಬದಲಾಯಿಸ್ಬಿಟ್ಟಿದೆ. ತರಗತಿನಲ್ಲಿ ಉಪಾಧ್ಯಾಯರು ಹೇಳೋ ಪಾಠಗಳನ್ನು ಎಷ್ಟು ಆಸಕ್ತಿಯಿಂದ ಕೇಳಿದ್ರು ಕೂಡ ನನ್ನ ತಲೆಗೆ ಅದು ಹೋಗೋದಿಲ್ಲ. ಹಗಲು ರಾತ್ರಿ ಪುಸ್ತಕಗಳನ್ನು ಓದ್ತೀನಿ, ಆದರೂ ಏನೂ ಅರ್ಥ ಆಗೋದಿಲ್ಲ. ಇಷ್ಟು ದಡ್ಡನಾಗಿ ಸ್ಕೂಲ್ಗೆ ಯಾಕೆ ಹೋಗಬೇಕು ಅಂತ ಯೋಚನೆ ಮಾಡ್ತಾ ಇದ್ದೆ. ಈ ಹಾಳು ಯೋಚನೆಯಿಂದಲೇ ಬಸ್ ಬಂದಿದ್ದು ಗಮನಿಸಿದೆ, ಅದ್ರ ಮುಂದೆ ಹೋದೆ. ಹಾಗಾಗಿ ಅವ್ರ ಹತ್ರ ಬೈಸ್ಕೊಳ್ಬೇಕಾಯ್ತು ಅಂತ ನರಸಿಂಹಯ್ಯ ಹೇಳ್ತಾನೆ. ಅವನ ಮಾತು ಕೇಳ್ತಾ ಇದ್ದ ಹಾಗೆ ಸುಬ್ರಾಯನ ಮುಖ ಕಳೆಗೊಂದುತ್ತೆ. ಆದರೂ ಕೂಡ ಅವನದನ್ನು ತೋರ್ಪಡಿಸ್ಕೊಳ್ಳೋದಿಲ್ಲ, ಬಲವಂತವಾಗಿ ನಗುತ್ತಾನೆ. ನಿನ್ನ ಸ್ಥಿತಿಗೆ ನೀನೇ ಕಾರಣನಪ್ಪ ಅಂತ ಹೇಳ್ಬಿಟ್ಟು ನರಸಿಂಹಯ್ಯನನ್ನ ಅಡಿಯಿಂದ ಮುಡಿವರೆಗೂ ಅವಲೋಕಿಸ್ತಾನೆ ಸುಬ್ರಾಯ. ಇರಬಹುದು ಸರ್ ಅಂತ ಉದಾಸೀನದಿಂದ ನರಸಿಂಹಯ್ಯ ಹೇಳ್ತಾನೆ. ನಡಿ ಮನೆಗೆ ಹೋಗೋಣ, ಆಮೇಲೆ ಮುಂದಿನ ವಿಷಯ ಅಂತ ಸುಬ್ರಾಯ ಹೇಳ್ತಾನೆ. ಎಲ್ಲಿ ಸರ್ ನಿಮ್ಮನೆ ಅಂದಾಗ, ಅಗೋ ಆ ಅಂಗಡಿ ಸಾಲಿನ ಪಕ್ಕದ ಬೀದಿ ಅಂತ ಸುಬ್ರಾಯ ಕೈ ತೋರಿಸ್ತಾನೆ. ಆ ಕಡೆಗೆ ನರಸಿಂಹಯ್ಯ ನೋಡ್ತಾನೆ. ಕೊಡಿ ಸರ್ ಈ ಬ್ಯಾಗು ಅಂತ ಹೇಳ್ಬಿಟ್ಟು ಸುಬ್ರಾಯ ಹಿಡ್ಕೊಂಡಿದ್ದ ಕೈ ಚೀಲವನ್ನು ತಗೊಂಡು ಅವನ ಹಿಂದೆ ನರಸಿಂಹಯ್ಯ ಹೊರಡ್ತಾನೆ. ಅಂತೂ ನಾನು ಬೆಂಗಳೂರು ಬಿಟ್ಟು ಹೋಗೋ ಹೊತ್ತಲ್ಲಾದರೂ ನಿನ್ನ ಕಣ್ಣಿಗೆ ಬಿದ್ದಿಯಲ್ಲಪ್ಪ, ಅದೇ ದೊಡ್ಡ ವಿಷಯ ಅಂತ ಸುಬ್ರಾಯ ಮಾತು ಮುಂದುವರಿಸ್ತಾನೆ. ಹಾಗಾದರೆ ಬೆಂಗಳೂರು ಬಿಟ್ಟು ಜಾಜಿಹಳ್ಳಿಗೆ ಹೋಗ್ತಾ ಇದ್ದೀರಾ ಸರ್ ಅಂತ ಹೇಳ್ಬಿಟ್ಟು ನರಸಿಂಹಯ್ಯ ಕೇಳ್ತಾನೆ. ಇಲ್ಲಪ್ಪ, ಜಾಜಿಹಳ್ಳಿನಲ್ಲಿ ನನಗೇನು ಕೆಲಸ ಇದೆ, ಇಷ್ಟಕ್ಕೂ ಅಲ್ಲಿ ನಮ್ಮವರು ಅಂತ ಯಾರಿದ್ದಾರೆ? 2 ತಿಂಗಳ ಹಿಂದೆ ನಮ್ಮ ಅತ್ತೆ ಲಕ್ಷಮ್ಮ ಅವ್ರು ತೀರ್ಕೊಂಡ್ರು, ನಮ್ಮ ಮಾವ ವೆಂಕಪ್ಪ ಅವ್ರು ಈಗ ಇಲ್ಲಿ ನಮ್ಮ ಜೊತೆಲಿದ್ದಾರೆ ಅಂತ ಹೇಳ್ಬಿಟ್ಟು ಸುಬ್ರಾಯ ಹೇಳ್ತಾನೆ. ವೆಂಕಪ್ಪ ಅವ್ರ ಮಾತನ್ನು ಕೇಳಿದ ನರಸಿಂಹಯ್ಯನಿಗೆ ಜಾಜಿಹಳ್ಳಿಯ ಘಟನೆಗಳು ಮತ್ತೆ ನೆನಪಾಗತ್ವೆ. ಸುಬ್ರಾಯನನ್ನು ನೋಡಿದ ತಕ್ಷಣ ಮರುಕಳಿಸಿದ ಜಾಜಿಹಳ್ಳಿಯ ನೆನಪನ್ನು ಎಷ್ಟು ಪ್ರಯತ್ನ ಮಾಡಿದ್ರೂ ಕೂಡ ಅವನಿಗೆ ಮರೆಯೋಕ್ಕೆ ಆಗೋದಿಲ್ಲ. ಜಾಜಿಹಳ್ಳಿಯಲ್ಲಿ ಎಷ್ಟು ಮುಗ್ಧವಾದ ವಾತಾವರಣ ಇತ್ತು. ಮಂತ್ರವಿದ್ಯಾ ನಿಪುಣರಾದ ನಾರಾಯಣ ಶಾಸ್ತ್ರಿಗಳಿದ್ರು, ಅವರ ಅರವಂಟಿಗೆ ಇತ್ತು, ಕಲ್ಲು ಮಂಟಪ ಇತ್ತು, ಬೀರು ವಿಸ್ಕಿ ಮೊದಲಾದ ಮಾದಕ ಪಾನೀಯಗಳ ಕೋಣೆ ಇತ್ತು, ಕಾಳಿಯ ಪೂಜಾ ಮಂದಿರ ಇತ್ತು. ಶಾಸ್ತ್ರಿಗಳ ಮಂತ್ರಶಕ್ತಿಗೆ ಗೌರಿ ಬಲಿಯಾದ್ಲು. ವೆಂಕಟಸ್ವಾಮಿ, ದೇವರಾಜ ಭಟ್ರ ಪತ್ನಿ ಅಂಡಾಳಮ್ಮ ಮತ್ತು ಮಗಳು ಶಾಂತ, ಕೊನೆಗೆ ಶಾಸ್ತ್ರಿಗಳನ್ನೇ ಬಲಿ ತಗೊಂಡ್ಲು ಕಾಳಮ್ಮ. ತನ್ನಿಂದ ಮತ್ತು ತನ್ನ ಗುರುವಿಂದ ಬಹಳವಾಗಿ ನೊಂದ ಗೌಡ್ರು ವೆಂಕಪ್ಪ ಗೌಡ್ರು, ದೇವರಾಜ್ ಭಟ್ರು. ತನ್ನಿಂದಲೇ ಕೊಲೆಯಾದ ತನ್ನ ಸಹಪಾಠಿ ಚಂದ್ರು. ಬಗೆ ಬಗೆಯಾಗಿ ತಾನು ಇದೇ ಸುಬ್ರಾಯನನ್ನ ಕಾಡಿಸಿದ್ದೆ. ಪಾಪ ಈ ಪ್ರೇತದ ಸಹಾಯದಿಂದ ತಾನು ಸರಸ್ವತಿಯನ್ನು ಕೂಡ ಪೀಡಿಸಿದ್ದೆ. ಆಜೀವ ಪರ್ಯಂತ ಜೈಲಲ್ಲಿ ಕೊಳಿಬೇಕಾಗಿದ್ದ ತನ್ನನ್ನು ಚಿನ್ನಪ್ಪ ರಕ್ಷಣೆ ಮಾಡ್ದ. ಉದಾರ ಮನಸ್ಸಿನಿಂದ ಆ ಊರಿನ ಜನತೆ ನನ್ನನ್ನು ಕ್ಷಮಿಸ್ತು. ಪಾಪಾಯಿ ಪ್ರೇತವನ್ನು ತನ್ನಿಂದ ಅಗಲಿಸಿ ತನ್ನ ದುಷ್ಟ ಬುದ್ಧಿಯನ್ನು ಕೂಡ ಸಭಾಪತಿ ಶಾಸ್ತ್ರಿಗಳು ದಮನ ಮಾಡಿದ್ರು. ಈ ಥರ ಕೆಲವು ಕ್ಷಣಗಳಲ್ಲಿ ನರಸಿಂಹಯ್ಯನ ಮನಸ್ಸಿನ ಮುಂದೆ ನಂಜಿನ ನೂಲಿನಲ್ಲಿ ನೇಯ್ದ ನೆನಪಿನ ಬಟ್ಟೆ ಹಾಗೆ ಮೇಲ್ಗಡೆ ಚಿತ್ರಗಳು ಸ್ಪಷ್ಟವಾಗಿ ಮೂಡಿಬರುತ್ತವೆ. ತಾನು ಮಾಡಿದ ದುಷ್ಟ ಸಹವಾಸ ಮತ್ತು ದುಷ್ಟ ಸಾಹಸಗಳ ಸ್ಮರಣೆಯಿಂದ ಅವನ ಎದೆ ನಡುಗತ್ತೆ. ಏನ್ ನರಸಿಂಹಯ್ಯ, ಏನು ಯೋಚನೆ ಮಾಡ್ತಾ ಇದೆಯಪ್ಪ ಅಂತ ಸುಬ್ರಾಯ ಕೇಳಿದಾಗ, ಏನೂ ಇಲ್ಲ ಸರ್, ಜಾಜಿಹಳ್ಳಿ ಜ್ಞಾಪಕ ಬಂತು. ಅಲ್ಲಿ ನಾನು ಮಾಡಿದ ಪಾಪಕೃತ್ಯಗಳಿಗೆ ದೇವರು ಎಷ್ಟು ಕಠಿಣ ಶಿಕ್ಷೆ ವಿಧಿಸಿದ್ರು ಸಾಲದೇನೋ ಅನ್ಸುತ್ತೆ ಅಂತ ಅಂದ. ನರಸಿಂಹಯ್ಯನ ಬಾಯಿಂದ ಬಂದ ಪ್ರತಿಯೊಂದು ಮಾತು ಕೂಡ ಪಶ್ಚಾತ್ತಾಪದ ಅಗ್ನಿಯಲ್ಲಿ ಬೆಂದು ಪರಿಶುದ್ಧವಾಗಿದೆಯಾ ಅಂತ ಸುಬ್ರಾಯನಿಗೆ ಅನ್ನಿಸ್ತು. ಇದನ್ನೆಲ್ಲ ನೀನು ಮರೆತು ಬಿಡಬೇಕು ನರಸಿಂಹಯ್ಯ. ಜಾಜಿಹಳ್ಳಿಯನ್ನು ಬಿಟ್ಟ ಮೇಲೆ ನಿನಗೆ ಪುನರ್ಜನ್ಮ ಆಗಿದೆ ಅಂತಲೇ ತಿಳ್ಕೊ. ನಿನ್ನ ಹೊಸ ಬಾಳಿಗೆ ಹಳೆ ದುಃಖಗಳನ್ನು ಬೆರೆಸಬೇಡ. ನೂರಾರು ಮಂದಿಗೆ ನಿನ್ನ ನವಜೀವನ ಆದರ್ಶ ಆಗಬೇಕು ಅನ್ನೋದು ಕೂಡ ನೀನು ಮರಿಬೇಡ ಅಂತೇಳಿ ಹೇಳ್ತಾನೆ. ಅಯ್ಯೋ, ನೀವು ಹೇಳ್ತಾ ಇರೋದಿಲ್ಲ ತುಂಬ ದೊಡ್ಡ ಮಾತು ಸರ್, ನನಗೇನೂ ಅರ್ಥ ಆಗ್ತಿಲ್ಲ ಅಂತ ನರಸಿಂಹಯ್ಯ ಹೇಳ್ತಾನೆ. ಅಷ್ಟರಲ್ಲಿ ಸುಬ್ರಾಯ ತನ್ನ ಮನೆ ಹತ್ರಕ್ಕೆ ಬಂದಿರ್ತಾನೆ. ಮನೆಯ ಆವರಣದ ಬಾಗಿಲಲ್ಲಿ ನಿಂತಿದ್ದ ವೆಂಕಪ್ಪ ಅವರು ನರಸಿಂಹಯ್ಯನನ್ನು ಗುರುತಿಸ್ತಾರೆ, ಮಾತಾಡಿಸ್ತಾರೆ. ಹಳೆ ನೆನಪೊಂದನ್ನು ಕೆದಕದೆ ಮನ ನೋಯೋ ಹಾಗೆ ಒಂದು ಪದವನ್ನು ಉಪಯೋಗಿಸದೆ ತನ್ನ ಕ್ಷೇಮವನ್ನು ವಿಚಾರಣೆ ಮಾಡಿದ ವೆಂಕಪ್ಪ ಅವರ ಸೌಜನ್ಯವನ್ನು ಕಂಡು ನರಸಿಂಹಯ್ಯನಿಗೂ ಕೂಡ ಹೃದಯ ತುಂಬಿ ಬರುತ್ತೆ. ಇನ್ನು ಸುಬ್ರಾಯ ನರಸಿಂಹಯ್ಯನನ್ನು ತನ್ನ ಕೋಣೆಯಲ್ಲಿ ಕೂಡಿಸ್ತಾನೆ, ಉಪಹಾರವನ್ನು ತಂದಿಟ್ಟು ಉಪಚಾರ ಮಾಡ್ತಾನೆ. ಅಷ್ಟರಲ್ಲಿ ಸರಸ್ವತಿನೇ ಕಾಫಿ ತರ್ತಾಳೆ. ಇವನು ಗುರ್ತಿದ್ಯಾ ಸರ್ಸು ಅಂತ ಸುಬ್ರಾಯ ಪ್ರಶ್ನೆ ಮುಗಿಸೋಷ್ಟರಲ್ಲಿ ನರಸಿಂಹಯ್ಯನೇ ಸರಸ್ವತಿ ಕಡೆ ತಿರುಗ್ತಾನೆ. ನಮಸ್ಕಾರ ತಾಯಿ ಅಂಥೇಳಿ ತುಂಬ ದುಃಖದ ಕಂಠದಲ್ಲಿ ಹೇಳ್ತಾನೆ. ಗುರ್ತಿಲ್ಲದೆ ಏನು ಅಂತ ನಗ್ತಾಳೆ ಸರಸ್ವತಿ. ಚೆನ್ನಾಗಿದೆಯೇನಪ್ಪ ಅಂತ ನರಸಿಂಹಯ್ಯನನ್ನು ಕೇಳ್ತಾಳೆ. ನಿಮ್ಮ ಆಶೀರ್ವಾದದಿಂದ ಇಷ್ಟರ ಮಟ್ಟಿಗಿದ್ದೀನಿ ತಾಯಿ ಅಂತ ನರಸಿಂಹಯ್ಯ ಹೇಳ್ತಾನೆ. ಒಳ್ಳೇದಪ್ಪ, ದೇವ್ರ ದಯೆಯಿಂದ ಎಲ್ಲರೂ ಸುಖವಾಗಿರು, ಅದೇ ನಮಗೂ ಸಂತೋಷ ಅಂತ ಹೇಳ್ಬಿಟ್ಟು ಆಕೆ ಹೇಳ್ತಾಳೆ. ಅವಳ ಸರಳವಾದ ಸೌಮ್ಯ ವಾಣಿಗೆ ಮಣಿತಾನೆ ನರಸಿಂಹಯ್ಯ. ಒಂದು ಕ್ಷಣ ತಲೆ ತಗ್ಗಿಸ್ತಾನೆ. ಮತ್ತೆ ತಲೆ ಎತ್ತಿ ನೋಡೋಷ್ಟರಲ್ಲಿ ಆಕೆ ಹೊರಟು ಹೋಗಿರ್ತಾಳೆ. ಕಾಫಿ ತಗೋ ನರಸಿಂಹಯ್ಯ, ಆರು ಹೋಗುತ್ತೆ ಅಂತ ಸುಬ್ರಾಯ ಎಚ್ಚರಿಸ್ತಾನೆ. ಕಾಫಿ ಬಟ್ಲನ್ನು ನರಸಿಂಹಯ್ಯ ಕೈಗೆ ತಗೊಳ್ತಾನೆ. ಬೆಂಗಳೂರು ಬಿಟ್ಟು ಹೋಗೋ ವಿಷಯ ಅಂತೇನೋ ಹೇಳ್ತಿದ್ರಲ್ಲ ಸರ್ ನೀವು ಅಂತ ಹೇಳಿದಾಗ ಸುಬ್ರಾಯ ಹೇಳ್ತಾನೆ, ಹೌದು ನರಸಿಂಹಯ್ಯ, ನಾಳೆ ಬೆಳಗ್ಗೆ ರೈಲಲ್ಲಿ ನಾವೆಲ್ಲ ಹೊರಡ್ತೀವಿ. ನನಗೆ ಅಸ್ಸಾಂ ಗೌರ್ಮೆಂಟಲ್ಲಿ ಕೆಲಸ ಸಿಕ್ಕಿದೆ, ದೊಡ್ಡ ಹುದ್ದೆ, ಹೆಚ್ಚು ಸಂಬಳ, ಜೊತೆಗೆ ನನ್ನ ಕೆಲವು ಜನ ಸ್ನೇಹಿತರು ಕೂಡ ಅಲ್ಲಿ ಭಾರಿ ಉದ್ಯೋಗದಲ್ಲಿದ್ದಾರೆ. ಇಂತಹ ಅವಕಾಶವನ್ನು ಕಳ್ಕೋಬಾರ್ದು ಅಂದ್ಬಿಟ್ಟು ದೂರ ದೇಶ ಆದರೂ ಕೂಡ ಸಂಸಾರ ಸಮೇತ ಅಲ್ಲಿ ಹೋಗಬೇಕು ಅಂತ ನಿಶ್ಚಯ ಮಾಡಿದ್ದೀನಿ. ಸ್ನೇಹಿತರು ಕೂಡ ನನಗೋಸ್ಕರ ಅಲ್ಲಿ ಒಂದು ಒಳ್ಳೆ ಮನೆಯನ್ನು ಗೊತ್ತು ಮಾಡಿ ಕಾಯ್ತಾ ಇದ್ದಾರೆ.
ಅಂತೇಳಿ ಹೇಳಿದಾಗ, ನೀವು ನಿಜವಾಗ್ಲೂ ತುಂಬ ಅದೃಷ್ಟವಂತರು ಸರ್, ದೇವ್ರು ಯಾವಾಗಲೂ ನಿಮ್ಮ ಜೊತೆಲೇ ಇದ್ದಾನೆ ಅಂತ ಕಾಣುತ್ತೆ ಅಂತ ನರಸಿಂಹಯ್ಯ ಹೇಳ್ತಾನೆ. ನೋಡಪ್ಪ, ಹಾಗೆ ಭಾವಿಸ್ಕೊಂಡ್ರೆ ದೇವ್ರು ಯಾವಾಗಲೂ ಎಲ್ಲರ ಜೊತೆಲೂ ಇದ್ದೇ ಇರ್ತಾನೆ. ಸರ್ವಾಂತರ್ಯಾಮಿಯಾದ ಅವನನ್ನ ನಾನೊಬ್ಬನ ಕಟ್ಟಕ್ಕೆ ಸಾಧ್ಯನಾ ಅಂತ ಸುಬ್ರಾಯ ಹೇಳ್ತಾನೆ. ಸರಸ್ವತಿಯನ್ನು ಮದುವೆ ಆದಮೇಲೆ ದೇವ್ರ ಕಡೆ ಅವನ ಮನಸ್ಸು ಹೆಚ್ಚಾಗಿ ವಾಲಿರುತ್ತೆ. ಅಷ್ಟೊತ್ತಿಗೆ ನರಸಿಂಹಯ್ಯನ ದೃಷ್ಟಿ ಮೇಜಿನ ಮೇಲಿದ್ದ ಅಲಾರಾಮ್ ಗಡಿಯಾರದ ಕಡೆಗೆ ಹೋಗುತ್ತೆ. ಅಯ್ಯೋ, ಗಂಟೆ 7 ಆಯಿತು, ನಿನಗೆ ಮನೆಗೆ ಹೋಗೋಕ್ಕೆ ಹೊತ್ತಾಯ್ತಾ ನರಸಿಂಹಯ್ಯ ಅಂತ ಸುಬ್ರಾಯ ಕೇಳಿದಾಗ, ಇಲ್ಲ ಸರ್, 9 ಗಂಟೆ ಹೊತ್ತಿಗೆ ಹೋದರೂ ಪರವಾಗಿಲ್ಲ ಅಂತೇಳಿ ಹೇಳ್ತಾನೆ. ಸರಿ, ಹಾಗಾದರೆ ಬಾ, ಇಲ್ಲೇ ಸಭಾಪತಿ ಶಾಸ್ತ್ರಿಗಳ ಮನೆ ಇದೆ, ಹೋಗ್ಬಿಟ್ಟು ಬರೋಣ ಅಂತ ಹೇಳ್ತಾನೆ ಸುಬ್ರಾಯ. ಸಭಾಪತಿ ಶಾಸ್ತ್ರಿಗಳ ಹೆಸರು ಕೇಳಿದ ತಕ್ಷಣ ನರಸಿಂಹಯ್ಯನಿಗೆ ಮುಖ ಕಪ್ಪಿಡುತ್ತೆ. ಮರುಕ್ಷಣದಲ್ಲೇನೆ ಯಾವುದೋ ಒಂದು ಹೊಸ ಆಸೆ ಚಿಗುರುತ್ತೆ. ಮೈಯಲ್ಲಿ ಉತ್ಸಾಹದ ಹೊಳೆ ಹರಿದ ಹಾಗೆ ಅವನಿಗೆ ಭಾಸ ಆಗುತ್ತೆ. ಸಾರ್, ಆಪತ್ಕಾಲದಲ್ಲಿ ನನ್ನನ್ನು ರಕ್ಷಣೆ ಮಾಡಿದ ನೀವು ಈಗ ನನ್ನ ಕೈ ಬಿಡ್ತೀರಾ ಅಂತ ಕೇಳ್ತಾನೆ. ಯಾಕೆ ನರಸಿಂಹಯ್ಯ ಹೀಗೆ ಹೇಳ್ತೀಯಾ, ಈಗ ನಿನಗೇನಾಗಿದೆಯಪ್ಪ ಅಂತ ಸುಬ್ರಾಯ ಕೇಳ್ತಾನೆ. ನಾನು ಸಾಯೋವರೆಗೂ ಹೀಗೆ ದಡ್ಡನಾಗಿರ್ಬೇಕಾ ಸಾರ್? ಚೆನ್ನಾಗಿ ಓದಿ ನಾನು ಮುಂದಕ್ಕೆ ಬರಬಾರ್ದಾ? ನನ್ನ ಬುದ್ಧಿ ಚುರುಕಾಗಬಾರ್ದಾ? 10 ಜನರಲ್ಲಿ ಒಳ್ಳೆಯವನು ಅಂತ ಅನ್ನಿಸ್ಕೊಂಡು ನಾನು ಬಾಳಬಾರ್ದಾ ಅಂತ ಕಳಕಳಿಯಿಂದ ನರಸಿಂಹಯ್ಯ ನೋಡ್ತಾನೆ. ನೋಡಪ್ಪ, ನಿನಗೆ ಕೆಟ್ಟದಾಗಬೇಕು ಅಂತ ನಾನು ಬಯಸೋದಿಲ್ಲ, ಸದಾ ನಿನ್ನ ಒಳ್ಳೆತನ್ನೇ ಹಾರೈಸ್ತೀನಿ ಅಂತ ಸುಬ್ರಾಯ ಹೇಳ್ತಾನೆ. ನಿಜ ಸರ್, ಅದು ನನಗೂ ಗೊತ್ತು. ನೀವು ಕೆಟ್ಟದನ್ನೇ ಹಾರೈಸಿದ್ರೆ ನಾನು ಎಷ್ಟು ದಿನ ಬದುಕೋಕೆ ಸಾಧ್ಯವೇ ಇರಲಿಲ್ಲ. ಆದರೆ ಜಾಜಿಹಳ್ಳಿನಲ್ಲಿ ಸಭಾಪತಿ ಶಾಸ್ತ್ರಿಗಳು ನನ್ನ ದುಷ್ಟಶಕ್ತಿಯನ್ನು ಅಡಗಿಸಿದ್ರು. ಇನ್ನು ಮೇಲೆ ಬುದ್ಧಿಶಕ್ತಿಯಿಂದ ಆಗಬೇಕಾದ ಯಾವ ಕೆಲಸನೂ ಇವನಿಗೆ ಸಿದ್ಧಿಸೋದಿಲ್ಲ. ಮೈ ಮುರಿದು ದುಡಿಬೇಕು, ತಿನ್ನಬೇಕು, ಅಂತಹ ಸ್ಥಿತಿಯಲ್ಲಿ ಜೀವನ ಮಾಡ್ಕೊಂಡಿರ್ಬೇಕು ಅಂತ ಅವ್ರು ನನಗೆ ಅಪ್ಪಣೆ ಕೊಡಿಸಿದ್ರು. ಆವತ್ತಿನಿಂದಲೇ ನನ್ನ ಬುದ್ಧಿಗೆ ಮಂಕು ಕವೀತು ಅಂತೇಳಿ ಹೇಳ್ತಾನೆ. ಇರಬಹುದು ನರಸಿಂಹಯ್ಯ, ಆ ದಿನ ಶಾಸ್ತ್ರಿಗಳು ಚಿನ್ನಪ್ಪ ಅವರು ನಿನ್ನ ರಕ್ಷಣೆಗೆ ಬರದೇ ಇದ್ದಿದ್ರೆ ಊರಿನ ಪಂಚಾಯಿತಿದಾರರು ನಿನ್ನನ್ನು ಜೈಲಿಗೆ ಕಳಿಸ್ತಿದ್ರು. ಈ ವಿಷಯದಲ್ಲಿ ನೀನು ಶಾಸ್ತ್ರಿಗಳನ್ನ ದೂಷಣೆ ಮಾಡಬೇಡ, ಅದು ಅಪರಾಧ ಆಗುತ್ತೆ ಅಂತ ಹೇಳ್ತಾರೆ. ಆಗ ನರಸಿಂಹಯ್ಯ ಹೇಳ್ತಾನೆ, ನಾನು ಅವ್ರನ್ನ ದೂಷಣೆ ಮಾಡ್ತಾ ಇಲ್ಲ ಸರ್, ಆದರೆ ಅವರು ನನ್ನ ಬುದ್ಧಿಶಕ್ತಿಗೆ ಬಲವಾದ ಪೆಟ್ಟು ಕೊಟ್ಟಿದ್ದನ್ನು ಮಾತ್ರ ನನ್ನ ಕೈಲಿ ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಬುದ್ಧಿ ಬಲನೇ ಇಲ್ಲದೆ ನಾನು ಬದುಕಿದ್ರು ಸತ್ತಾಗಿದ್ದೀನಿ ಅಂತ ಹೇಳ್ತಾನೆ. ಸುಬ್ರಾಯ ಏನು ಮಾತನಾಡದೆ ಮೌನವಾಗಿರ್ತಾನೆ. ಈಗ ನನ್ನನ್ನು ಅಳಿಸೋದು ಉಳಿಸೋದು ನಿಮ್ಮ ಕೈಯಲ್ಲಿದೆ ಅಂತ ಹೇಳಿಬಿಟ್ಟು ನರಸಿಂಹಯ್ಯ ಹೇಳ್ತಾನೆ. ಅದು ನಿನ್ನ ತಪ್ಪು ಭಾವನೆನಪ್ಪ, ನನ್ನಿಂದ ಏನು ಮಾಡೋಕ್ಕೂ ಸಾಧ್ಯ ಇಲ್ಲ ಅಂತ ಸುಬ್ರಾಯ ಹೇಳ್ತಾನೆ. ಸಾಧ್ಯ ಇದೆ, ನೀವು ಸಭಾಪತಿ ಶಾಸ್ತ್ರಿಗಳಿಗೆ ಹೇಳಿ ನನ್ನನ್ನು ಉದ್ಧಾರ ಮಾಡಬೇಕು, ನಿಮ್ಮ ಮಾತಿಗೆ ಅವರು ಹೆಚ್ಚು ಬೆಲೆ ಕೊಡ್ತಾರೆ ಅಂತ ನರಸಿಂಹಯ್ಯ ಹೇಳ್ತಾನೆ. ಅವರು ಸಿದ್ಧಿಸ್ಕೊಂಡಿದ್ದಂತಹ ಗಣಪತಿಯ ಔಪಾಸನೆಯ ಶಕ್ತಿ ಭದ್ರಯ್ಯನಿಂದ ಭಂಗವಾದ ಸಂಗತಿ ಅವನಿಗೆ ಯಾವುದು ಗೊತ್ತಿರೋದಿಲ್ಲ. ವಿಘ್ನೇಶ್ವರನ ವರಪ್ರಸಾದವನ್ನು ಕಳೆದುಕೊಳ್ಳದಿದ್ದರೆ ಶಾಸ್ತ್ರಿಗಳು ಇಂತಹ ಲಕ್ಷ ಮಂದಿ ನರಸಿಂಹಯ್ಯನನ್ನ ಉದ್ಧಾರ ಮಾಡ್ತಿದ್ರು ಅನ್ನೋ ವಿಷಯದಲ್ಲಿ ಯಾವುದೇ ಸಂದೇಹವೇ ಇರಲಿಲ್ಲ. ಸುಬ್ರಾಯನ ಮೌನ ಪ್ರಪಂಚದಲ್ಲಿ ಶಾಸ್ತ್ರಿಗಳ ಸ್ಥಿತಿಗತಿಗಳ ಮೂಕಚಿತ್ರ ಈಗ ಸ್ಪಷ್ಟವಾಗಿ ಕಾಣಿಸ್ಕೊಳ್ಳುತ್ತೆ. ಅವರಿಂದ ಆಜೀವ ಪರ್ಯಂತ ಮರಿಲಾಗದ ಉಪಕಾರವನ್ನು ಪಡೆದು ಕೃತಜ್ಞತೆಯಿಂದ ಅವನ ಹೃದಯ ತುಂಬ ಹೋಗಿರುತ್ತೆ. ಇದ್ದಕ್ಕಿದ್ದ ಹಾಗೆ ಚಿಂತೆಯ ಸಂತೆಯಲ್ಲಿ ಮೈಮರೆತ ಸುಬ್ರಾಯನ ಮನಸ್ಥಿತಿಯನ್ನು ತಿಳ್ಕೊಳ್ಳೋಕ್ಕೆ ನರಸಿಂಹಯ್ಯಂಗೆ ಸಾಧ್ಯ ಆಗೋದಿಲ್ಲ. ಜೊತೆಗೆ ಶಾಸ್ತ್ರಿಗಳ ಮನೆಗೆ ಹೊರಡೋಕ್ಕೆ ಸುಮ್ಮನೆ ತಡ ಆಗ್ತಾ ಇದೆಯಲ್ಲ, ಯಾಕಿರಬಹುದು ಅಂತ ಅವನು ಅಂದ್ಕೊಳ್ತಾನೆ. ಯಾಕೆ ಸರ್ ಸುಮ್ಮನಾದ್ರಿ, ಶಾಸ್ತ್ರಿಗಳ ಮನೆಗೆ ಹೋಗೋಣ್ವೆ ಅಂತ ಮತ್ತೆ ಇವನೇ ಒತ್ತಾಯ ಮಾಡಿದಾಗ ಸುಬ್ರಾಯ ಒಮ್ಮೆ ನರಸಿಂಹಯ್ಯನ ಮುಖವನ್ನು ನೋಡ್ತಾನೆ. ಜೊತೆಗೆ ನರಸಿಂಹಯ್ಯನ ನೋವು ತುಂಬಿದ ಮುಖವು ಕೂಡ ಅವನಿಗೆ ಒಂದು ಕ್ಷಣ ಅಧೀರನನ್ನಾಗಿಸುತ್ತೆ. ಸುಬ್ರಾಯ ಒಳಗಡೆ ಹೋಗ್ತಾನೆ, ಒಂದು ಕೈ ಚೀಲವನ್ನು ಹಿಡ್ಕೊಂಡು ಹೊರಗೆ ಬರ್ತಾನೆ. ಆ ನಂತರ ನರಸಿಂಹಯ್ಯನ ಜೊತೆಗೆ ಶಾಸ್ತ್ರಿಗಳ ಮನೆ ಕಡೆಗೆ ಹೆಜ್ಜೆ ಹಾಕ್ತಾನೆ. ಮೌನವಾಗಿ ಇಬ್ರು ದಾರಿ ಸಾಗಿಸ್ತಾ ಇರ್ತಾರೆ. ದಾರಿಯಲ್ಲಿ ಮಾತು ಪ್ರಾರಂಭಿಸಿ ಶಾಸ್ತ್ರಿಗಳ ಗಣಪತಿಯ ಉಪಾಸನ ಶಕ್ತಿ ಕಳೆದು ಹೋದ ಸಂಗತಿಯನ್ನ ಸುಬ್ರಾಯನ್ಗೆ ಹೇಳಬೇಕು, ಕ್ಷಮಿಸಿ ನರಸಿಂಹಯ್ಯನಿಗೆ ಹೇಳಬೇಕು ಅಂತ ಸುಬ್ರಾಯ ಅಂದ್ಕೊಳ್ತಾನೆ. ಆದರೆ ಆ ಅಹಿತವಾದ ಸಂಗತಿಯನ್ನು ಹೇಳೋಕ್ಕೆ ಅವನ ಮನಸ್ಸಿಗೆ ಹಿಂಜರಿಯುತ್ತೆ, ಬಾಯಿ ಕಟ್ಟಿದ ಹಾಗೆ ಆಗುತ್ತೆ. ಇನ್ನು ಎಷ್ಟು ದೂರ ಹೋಗಬೇಕು ಸರ್ ಅಂತ ನರಸಿಂಹಯ್ಯ ಕೇಳ್ತಾನೆ. ಇದೋ ಇಲ್ಲೇನಪ್ಪ ಅಂತ ಹೇಳ್ಬಿಟ್ಟು ಸುಬ್ರಾಯ ಶಾಸ್ತ್ರಿಗಳ ಮನೆಯ ಆವರಣವನ್ನು ಪ್ರವೇಶ ಮಾಡ್ತಾನೆ. ಶಾಸ್ತ್ರಿಗಳ ಮಗ ಗಣೇಶ ಅಮರಕೋಶವನ್ನು ಬಾಯ್ಪಾಠ ಮಾಡ್ತಾ ಇರ್ತಾನೆ. ಅದು ಕೂಡ ನರಸಿಂಹಯ್ಯಂಗೆ ಸ್ಪಷ್ಟವಾಗಿ ಕೇಳಿಸುತ್ತೆ. ಸ್ವಾಮಿಗಳೇ ಸ್ವಾಮಿಗಳೇ ಅಂದ್ಬಿಟ್ಟು ಸುಬ್ರಾಯ ಅವ್ರ ಮನೆ ಬಾಗಿಲಲ್ಲಿ ನಿಂತು ಕೂಗ್ತಾನೆ. ಅಷ್ಟರಲ್ಲಿ ಬಾಗಿಲನ್ನ ತೆಗೆದು ಶಾಸ್ತ್ರಿಗಳ ಪತ್ನಿ ಸೌಭಾಗ್ಯಮ್ಮ ಬರ್ತಾರೆ. ಶಾಸ್ತ್ರಿಗಳಿಲ್ವೇ ತಾಯಿ ಅಂತ ಈತ ಕೇಳಿದಾಗ, ಇಲ್ಲ ಹೊರಗಡೆ ಹೋಗಿದ್ದಾರೆ ಅಂತ ಆಕೆ ಹೇಳ್ತಾಳೆ. ನಾನು ಅವರನ್ನು ನೋಡಬೇಕಾಗಿತ್ತು ಅಂತ ಹೇಳಿದಾಗ ಬನ್ನಿ ಒಳಗೆ ಅಂದ್ಬಿಟ್ಟು ಆಕೆ ಅಂಗಳದಲ್ಲಿ ಚಾಪೆ ಹಾಸ್ತಾರೆ. ಗಣೇಶು, ಈ ಚೀಲ ತಗೊಂಡು ಒಳಗೆ ಹೋಗಪ್ಪ ಅಂತ ಹೇಳ್ಬಿಟ್ಟು ಮಗನನ್ನು ಒಳಗೆ ಕಳಿಸ್ತಾರೆ. ನರಸಿಂಹಯ್ಯನ ಜೊತೆಗೆ ಚಾಪೆ ಮೇಲೆ ಕೂತ್ಕೊಂತಾನೆ ಸುಬ್ರಾಯ. ಗಣೇಶನನ್ನ ಕರೀತಾನೆ. ಶಾಸ್ತ್ರಿಗಳು ಸುಮಾರು ಎಷ್ಟು ಹೊತ್ತಿಗೆ ಬರಬಹುದು ತಾಯಿ ಅಂತ ಕೇಳಿದಾಗ, ಅದನ್ನು ಹೇಳೋದು ಸಾಧ್ಯವಿಲ್ಲ, ಇತ್ತೀಚೆಗೆ ಅವರ ಮನಸ್ಥಿತಿ ಹೇಗಿದೆ ಅಂತ ನಿಮಗೂ ಗೊತ್ತಲ್ಲ ಅಂತ ಆಕೆ ಹೇಳ್ತಾಳೆ. ನಿಜ, ಸುದರ್ಶನಂ ಎಲ್ಲ ವಿಷಯವನ್ನ ಹೇಳಿದ್ರು ಅಂತ ಸುಬ್ರಾಯ ಹೇಳ್ತಾನೆ. ಏನು ಮಾಡೋದು ಹೇಳಿ, ಯಾವುದೋ ಜನ್ಮದಲ್ಲಿ ಮಾಡಿದ ಪಾಪ ಈಗ ನಮ್ಮನ್ನು ಕಾಡ್ತಾ ಇದೆ, ಅನುಭವಿಸದೆ ವಿಧಿನೇ ಇಲ್ಲ. ಒಳ್ಳೇದನ್ನು ಮಾಡೋಕ್ಕೆ ಅಂತ ಹೋದರೆ ಕೊನೆಗೆ ಕೆಟ್ಟದ್ದೇ ನಮಗೆ ಮೀಸಲಾಗಿದೆ ಅಂತ ಕಾಣುತ್ತೆ ಅಂತ ಆಕೆ ತುಂಬ ವ್ಯಥೆಯಿಂದ ಹೇಳ್ತಾಳೆ. ಹಾಗನ್ಬೇಡಿ ತಾಯಿ, ಒಳ್ಳೆಯದಕ್ಕೆ ಸದಾ ಪುರಸ್ಕಾರ ಇದ್ದೇ ಇರುತ್ತೆ, ಅಂತ್ಯದಲ್ಲಿ ಅದಕ್ಕೇನೆ ಯಶಸ್ಸು ಸಿಕ್ಕತ್ತೆ ಅಂತ ಸುಬ್ರಾಯ ಹೇಳ್ತಾನೆ.
ಹೌದಪ್ಪ, ದೈವೇಚ್ಛೆಗೆ ಯಾರೆದುರು ಅಂತ ಆಕೆ ನಿಟ್ಟುಸಿರು ಬಿಡ್ತಾಳೆ. ಇವರಿಬ್ಬರು ಮಾತನ್ನು ಕೇಳ್ತಾ ಕೂತಿದ್ದ ನರಸಿಂಹಯ್ಯಂಗೆ ಏನೂ ಅರ್ಥವಾಗೋದಿಲ್ಲ. ಸಭಾಪತಿಗಳ ಭೇಟಿ ಆಗ್ಲಿಲ್ವಲ್ಲ ಅನ್ನೋ ಚಿಂತೆ ಮಾತ್ರ ಅವನನ್ನು ಕಾಡ್ತಾ ಇರುತ್ತೆ. ತಾಯಿ, ನಾನು ಬೆಂಗಳೂರು ಬಿಟ್ಟು ಅಸ್ಸಾಂಗೆ ಹೋಗೋ ವಿಷಯವನ್ನ ಶಾಸ್ತ್ರಿಗಳಿಗೆ ಹಿಂದೆನೇ ಹೇಳಿದ್ದೆ ಅಂತ ಸುಬ್ರಾಯ ಮಾತು ಮುಂದುವರಿಸೋಷ್ಟರಲ್ಲಿ ಸೌಭಾಗ್ಯಮ್ಮ ಹೇಳ್ತಾರೆ. ಹೌದಪ್ಪ, ನನಗೂ ಗೊತ್ತಾಯಿತು, ನಿಮ್ಗೆ ಅಲ್ಲಿ ದೊಡ್ಡ ಕೆಲಸ ಸಿಕ್ಕಿದೆಯಂತಲ್ಲ ಅಂತ ಆಕೆ ಹೇಳ್ತಾಳೆ. ಹೌದು ತಾಯಿ, ಅದಕ್ಕೋಸ್ಕರನೇ ಸಂಸಾರ ಸಮೇತ ನಾಳೆ ಬೆಳಗ್ಗೆ ರೈಲಲ್ಲಿ ಅಲ್ಲಿಗೆ ಹೊರಡ್ತಾ ಇದ್ದೀನಿ. ಹೊರಡೋಕ್ಕೆ ಮುಂಚೆ ಶಾಸ್ತ್ರಿಗಳ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಬಂದೆ ಅಂತ ಸುಬ್ರಾಯ ಹೇಳ್ತಾನೆ. ಪಾಪ ಅವರನ್ನು ನೋಡದೆ ನಿಮಗೆ ನಿರಾಸೆ ಆಯಿತು ಅಂತ ಆಕೆ ಹೇಳಿದಾಗ, ಪರವಾಗಿಲ್ಲ ತಾಯಿ, ಅವ್ರ ವಿಷಯ ಎಲ್ಲ ನನಗೆ ಗೊತ್ತಿದೆ, ಎಲ್ಲಿದ್ದರೂ ಅವ್ರು ನಮಗೆ ಒಳ್ಳೆಯದನ್ನೇ ಎಣಿಸ್ತಾರೆ. ನಮ್ಮ ಮನೆಯನ್ನು ಉಳಿಸಿದ ಆ ಮಹಾನುಭಾವರನ್ನು ಈ ಜನ್ಮದಲ್ಲಿ ನನ್ನ ಕೈಲಿ ಮರೆಯೋಕ್ಕೆ ಸಾಧ್ಯವೇ ಇಲ್ಲ ಅಂತ ಕೃತಜ್ಞತೆಯಿಂದ ಸುಬ್ರಾಯ ಹೇಳ್ತಾನೆ. ಒಂದೆರಡು ಕ್ಷಣ ಅಲ್ಲಿ ಮೌನ ಆವರಿಸುತ್ತೆ. ನಾನಿನ್ನು ಹೋಗಿ ಬರ್ತೀನಿ ತಾಯಿ, ದಯವಿಟ್ಟು ಶಾಸ್ತ್ರಿಗಳಿಗೆ ಹೇಳಿಬಿಡಿ ಅಂತ ಸುಬ್ರಾಯ ಎದ್ದು ನಿಂತ್ಕೊಳ್ತಾನೆ. ಆಗಲಿ ಅಂತ ಹೇಳ್ಬಿಟ್ಟು ಆಕೆ ತಲೆ ಆಡಿಸ್ತಾರೆ. ಒಳ್ಳೇದಪ್ಪ, ಹೋಗಿ ಬನ್ನಿ ಅಂತಲೂ ಹೇಳ್ತಾಳೆ. ಸುಬ್ರಾಯ ಮತ್ತು ನರಸಿಂಹಯ್ಯ ಹೊರಡ್ತಾರೆ ಹೊರಗಡೆ. ಮತ್ತೆ ಮೌನವಾಗಿ ಅವ್ರ ದಾರಿ ಸಾಗ್ತಾ ಇರುತ್ತೆ. ಇಬ್ಬರ ಮನಸ್ಸಿನಲ್ಲೂ ಬಗೆ ಬಗೆಯ ಚಿಂತೆಗಳು ಕಾಡ್ತಾ ಇರುತ್ತೆ. ಸುಬ್ರಾಯನ ಮನಸ್ಸಲ್ಲಿ ಶಾಸ್ತ್ರಿಗಳ ದುರ್ದಶೆಯ ಯೋಚನೆ, ಆದರೆ ನರಸಿಂಹಯ್ಯನಿಗೆ ಶಾಸ್ತ್ರಿಗಳ ಭೇಟಿನೇ ಆಗ್ಲಿಲ್ವಲ್ಲ ಅನ್ನೋ ಯೋಚನೆ. ಯೋಚನೆ ಮಾಡ್ತಾ ಮಾಡ್ತಾ ಇಬ್ಬರು ಸುಬ್ರಾಯನ ಮನೆ ಬಾಗಿಲತ್ರಕ್ಕೆ ಬಂದಿರ್ತಾರೆ. ಸುಬ್ರಾಯ ಹೊರ ಆವರಣದ ಬಾಗಿಲನ್ನು ತೆಗೆಯೋಷ್ಟರಲ್ಲಿ, ಸಾರ್ ನಾನು ಹೋಗ್ತೀನಿ ಅಂತ ನರಸಿಂಹಯ್ಯ ನಿರುತ್ಸಾಹದ ಧ್ವನಿಯಲ್ಲಿ ಹೇಳ್ತಾನೆ. ಊಟ ಮಾಡ್ಕೊಂಡು ಹೋಗುವಂತೆ ಬಾಪ ಒಳಗೆ ಅಂತ ಸುಬ್ರಾಯ ಹೇಳ್ತಾನೆ. ನನಗೆ ಹಸಿವಿಲ್ಲ ಸರ್, ನಿಮ್ಮ ಮನೆಯಲ್ಲಿ ತಿಂದ ತಿಂಡಿನೇ ನನ್ನ ಹೊಟ್ಟೆಲಿ ತುಂಬ ಹೋಗಿದೆ ಅಂತ ಅವನು ಹೇಳ್ತಾನೆ. ಪರವಾಗಿಲ್ಲ, ಸ್ವಲ್ಪ ಊಟ ಮಾಡಿ ಬಾಪ ಅಂತ ಸುಬ್ರಾಯ ಬಲವಂತ ಮಾಡ್ತಾನೆ. ಇಲ್ಲ ಸರ್, ನನ್ನ ಮನೆಗೆ ಹೋಗಬೇಕು, ಈಗಾಗಲೇ ತುಂಬ ಸಮಯ ಆಗಿದೆ ಅಂತ ನರಸಿಂಹಯ್ಯ ಹೇಳ್ತಾನೆ. ಸರಿಯಪ್ಪ, ಒಳ್ಳೆಯದು ಅಂತ ಹೇಳಿದಾಗ, ಹಾಗಾದರೆ ನನ್ನ ವಿಷಯ ಏನು ಯೋಚನೆ ಮಾಡಿದ್ರಿ ಅಂತ ಅವನು ಕೇಳ್ತಾನೆ. ನರಸಿಂಹಯ್ಯ, ನಿನ್ನ ಬುದ್ಧಿಗೆ ಕವಿದಿರೋ ಮಂಕನ್ನು ಸರಿಪಡಿಸೋದು ಈಗ ಸಭಾಪತಿಗಳಿಗೆ ಸಾಧ್ಯ ಇಲ್ಲ, ಏಕೆಂದರೆ ಅವರ ಗಣಪತಿ ಶಕ್ತಿ ಕಳೆದು ಹೋಗಿದೆ ಅಂತ ಸುಬ್ರಾಯ ಹೇಳ್ತಾನೆ. ಸುಬ್ರಾಯ ಹೇಳಿದ ಈ ಮಾತನ್ನು ಕೇಳಿ ನರಸಿಂಹಯ್ಯನಿಗೆ ಸಿಡಿಲು ಬಡ್ದಂಗೆ ಆಗತ್ತೆ. ನಿಂತಿದ್ದ ಅವನ ಕಾಲಲ್ಲಿ ಶಕ್ತಿನೇ ಉಡುಗದ ಹಾಗೆ ಆಗುತ್ತೆ. ಗಣಪತಿ ಶಕ್ತಿ ಕಳೆದು ಹೋಗಿದೆ ಅನ್ನೋ ಮಾತು ಅವನಿಗೆ ಕಿವಿಗೆ ಅಪ್ಪಳಿಸ್ದಂಗೆ ಭಾಸ ಆಗತ್ತೆ. ಸುಬ್ರಾಯ ಮಾತನ್ನು ಮುಂದುವರಿಸ್ತಾನೆ. ಈಗ ಮತ್ತೆ ಪ್ರಬಲವಾದ ಶಕ್ತಿ ಒಂದನ್ನು ಸಾಧನೆ ಮಾಡಬೇಕು ಅಂತ ಶಾಸ್ತ್ರಿಗಳ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದು ಸಿದ್ಧಿಸೋವರೆಗೂ ನೀನು ಹೀಗೆ ಇರಬೇಕು ಅಂತ ಹೇಳಿದಾಗ, ಶಾಸ್ತ್ರಿಗಳ ಶಕ್ತಿ ಹೇಗೆ ಕಳೆದೋಯ್ತು ಸಾರ್ ಅಂತ ಅವನು ಕೇಳ್ತಾನೆ. ಅಯ್ಯೋ, ಅದೊಂದು ದೊಡ್ಡ ಕಥೆನಪ್ಪ, ಈಗ ಹೇಳೋಕ್ಕೆ ಸಾಧ್ಯ ಇಲ್ಲ. ಅವಕಾಶ ಆದಾಗ ನೀನೇ ಶಾಸ್ತ್ರಿಗಳ ಮನೆಗೆ ಹೋಗಿ ಬರ್ತಾ ಇರು, ಎಲ್ಲ ವಿಷಯ ನಿನಗೆ ಅರ್ಥ ಆಗುತ್ತೆ, ಅದರಿಂದ ನಿನಗೂ ಕೂಡ ಪ್ರಯೋಜನ ಆಗತ್ತೆ ಅಂತ ಸುಬ್ರಾಯ ಹೇಳ್ತಾನೆ. ಆಗಲಿ ಸರ್ ಅಂತ ಹೇಳ್ಬಿಟ್ಟು ನರಸಿಂಹಯ್ಯ ಹೇಳ್ತಾನೆ. ಅಸ್ಸಾಂಗೆ ಹೋದ್ಮೇಲೆ ನಾನು ಶಾಸ್ತ್ರಿಗಳಿಗೆ ಕಾಗದ ಬರಿತೀನಿ, ನೀನು ಮಾತ್ರ ಸದಾ ಎಲ್ಲ ವಿಷಯದಲ್ಲೂ ಎಚ್ಚರಿಕೆಯಿಂದ ನಡ್ಕೋತಾ ಇರಬೇಕು. ನಾಯಿ ಬಾಲದ ಹಾಗೆ ನಿನ್ನ ಬುದ್ಧಿಯನ್ನು ಮತ್ತೆ ಕೆಟ್ಟ ದಾರಿ ಕಡೆಗೆ ಕಳಿಸ್ಬೇಡ. ಶಾಸ್ತ್ರಿಗಳ ವಿಷಯದಲ್ಲಿ ಭಯಭಕ್ತಿಯಿಂದ ನಡ್ಕೋ, ಆಗ ನಿನಗೆ ಒಳ್ಳೆಯದಾಗತ್ತೆ ಅಂತ ಕೂಡ ಸುಬ್ರಾಯ ಅವನಿಗೆ ಹಿತವಚನಗಳನ್ನು ಹೇಳ್ತಾನೆ. ಆಗಲಿ ಸರ್, ನಿಮ್ಮ ಮಾತು ಮೀರೋದಿಲ್ಲ ಅಂತ ಹೇಳ್ಬಿಟ್ಟು ನರಸಿಂಹಯ್ಯ ಅಲ್ಲಿಂದ ಹೊರಡ್ತಾನೆ. ಅವನು ಮುಖ್ಯ ರಸ್ತೆಗೆ ಬರ್ತಾನೆ, ಹತ್ತಿರದ ಬಸ್ ನಿಲ್ದಾಣವನ್ನು ಸೇರ್ತಾನೆ. ಅಷ್ಟೊತ್ತಿಗಾಗಲೇ ಗಂಟೆ 9 ಆಗೋಗಿರುತ್ತೆ. ಅದೇ ಸಮಯಕ್ಕೆ ಗಾಂಧಿನಗರದ ಕಡೆಗೆ ಹೋಗೋ ಬಸ್ಸು ಕೂಡ ಬರುತ್ತೆ. ಹತ್ತೋದೋ ಬೇಡವೋ ಅಂತ ನರಸಿಂಹಯ್ಯ ಯೋಚನೆ ಮಾಡ್ತಾ ಇರ್ತಾನೆ. ಅವನ ಯೋಚನೆ ಮುಗಿಯೋಕೆ ಮುಂಚೆನೆ ಬಸ್ಸು ಹೊರಟೋಗ್ಬಿಡುತ್ತೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.